ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೋಪ ಬರುವುದು ಸಹಜ. ಆದರೆ ಕೋಪವನ್ನ ಯಾವ ರೀತಿ ನಿಯಂತ್ರಿಸಬಹುದು ಕೆಲವೊಂದು ಟಿಪ್ಸ್ಗಳ ಮೂಲಕ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕೆಲವರಿಗೆ ಸಣ್ಣ ಪುಟ್ಟ ಕಾರಣ ಸಾಕು, ಕೋಪ ಜೋರಾಗಿ ಬಂದು ಬಿಡುತ್ತದೆ. ಇದರಿಂದ ಕೆಲವರು ಸಂಬಂಧವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನೂ ಸ್ವಲ್ಪ ಮಂದಿ ಯಾವುದಾದರೂ ವಸ್ತುಗಳ ಮೇಲೆ ತನ್ನ ಕೋಪವನ್ನ ತೋರಿಸುತ್ತಾರೆ. ಹಾಗಾದರೆ ಯಾವ ರೀತಿಯಾಗಿ ಕೋಪವನ್ನ ನಿಯಂತ್ರಿಸಬಹುದು ಎಂಬುದನ್ನ ತಿಳಿದುಕೊಳ್ಳೋಣ. ಕೋಪ ಬಂದಾಗ ಆದಷ್ಟು ಜೋರಾಗಿ ಉಸಿರಾಡಲು ಪ್ರಯತ್ನಿಸಿ. ಮಾತನಾಡಲು ಯಾವುದೇ ಕಾರಣಕ್ಕೂ ಹೋಗಲೇಬೇಡಿ. ಹೆಚ್ಚು ಉಸಿರಾಡುವುದರಿಂದ ಕೋಪ ತನ್ನಷ್ಟಕ್ಕೆ ನಿಯಂತ್ರಣ ನಿಯಂತ್ರಣಕ್ಕೆ ಬಂದೇ ಬರುತ್ತದೆ. ಆ ಸಮಯದಲ್ಲಿ ಹೆಚ್ಚು ನಿಮ್ಮನ್ನು ನೀವು ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ. ನಿಮ್ಮ ಕೋಪ ನಿಯಂತ್ರಣಕ್ಕೆ ಬಂದ ನಂತರ ಯಾರೊಂದಿಗೆ ಮುನಿಸು ಆಗಿರುತ್ತದೆಯೋ ಅವರೊಂದಿಗೆ ಶಾಂತವಾಗಿ ವರ್ತಿಸಲು ಪ್ರಯತ್ನಿಸಿ. ತಾಳ್ಮೆ ಇದ್ದರೆ ಎಲ್ಲಾ ಸಂಬಂಧವೂ ಉಳಿಯುತ್ತೆ. ಕಿರುಚಾಡಿ ವಸ್ತುಗಳ ಮೇಲೆ ಅಥವಾ ಮನುಷ್ಯರ ಮೇಲೆ ನಿಮ್ಮ ಕೋಪವನ್ನ ತೋರಿಸಬೇಡಿ. ಸ್ವಲ್ಪ ವಿರಾಮವನ್ನ ತೆಗೆದುಕೊಳ್ಳಿ. ಎಲ್ಲಾದರೂ ಪ್ರಶಾಂತವಾಗಿರುವಂತಹ ಸ್ಥಳದಲ್ಲಿ ಕುಳಿತು ಸ್ವಲ್ಪ ಸಮಯ ಕೂಲಾಗಿ, ತದನಂತರ ನಿಮ್ಮ ಮೈಂಡ್ ಫ್ರೆಶ್ ಆಗಿರುತ್ತೆ. ಈ ಟಿಪ್ಸ್ ತುಂಬಾನೇ ಮುಖ್ಯ. ಯಾರಾದರೂ ತುಂಬಾ ನಿಮಗೆ ಸಿಟ್ಟು ಭರಿಸ್ತಾ ಇದ್ದಾರೆ ಅಂದಾಗ ಆ ಜಾಗದಿಂದ ನೀವು ಎದ್ದು ಹೋಗಬಹುದು. ನೀವು ಕೊಡುವ ಸರಿಯಾದ ಉತ್ತರ. ಯಾಕೆಂದರೆ ಆ ಸಮಯದಲ್ಲಿ ನೀವು ಎಷ್ಟೇ ಸಕಾರಾತ್ಮಕವಾಗಿ ಮಾತನಾಡಲು ಹೋದರೂ ಕೂಡ ನಿಮ್ಮ ಎದುರಾಳಿಗಳು ಅದನ್ನು ಜಗಳ ರೂಪಕ್ಕೆ ತರುವ ಸಾಧ್ಯತೆ ಇರುತ್ತದೆ. ಬೆಸ್ಟ್ ಸೊಲ್ಯೂಷನ್ ಅಂದರೆ ಆ ಜಾಗದಿಂದ ಸ್ವಲ್ಪ ಹೊತ್ತು ಹೊರಗೆ ನಡೆಯಿರಿ. ಇನ್ನೊಬ್ಬರ ಮೇಲಿನ ಕೋಪಕ್ಕೆ ಅದೆಷ್ಟೋ ಜನರು ತಮಗೆ ತಾವೇ ಹಾನಿ ಮಾಡಿಕೊಳ್ಳುತ್ತಾರೆ. ಮುಖ್ಯವಾಗಿ ಕುಡಿಯೋದು ಮತ್ತು ಧೂಮಪಾನ ಮಾಡುವುದು. ಈ ಸಹವಾಸಕ್ಕೆ ದಾಸರಾಗಬೇಡಿ. ಯಾವುದಾದರೂ ಜೀವ ಇಲ್ಲ ವಸ್ತುಗಳಿಗೆ ಜೋರಾಗಿ ಕೋಲಿನಿಂದ ಹೊಡೆಯಿರಿ. ಸೈಕಾಲಜಿಯ ಪ್ರಕಾರ ಯಾವುದಾದರೂ ನಿರ್ಜೀವ ವಸ್ತುಗಳಿಗೆ ನೀವು ಕೋಪದಲ್ಲಿದ್ದಾಗ ಕೋಲಿನಿಂದ ಹೊಡೆಯಬೇಕಂತೆ. ಅದರ ಮೂಲಕ ನಿಮ್ಮ ಕೋಪಗಳೆಲ್ಲ ನಾಶವಾಗುತ್ತೆ. ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡುವುದರ ಮೂಲಕ ಕೋಪವನ್ನು ಯಾವ ರೀತಿಯಾಗಿ ನಿಯಂತ್ರಿಸಬಹುದು ಎಂಬುದನ್ನು ತಿಳಿದುಕೊಂಡಿರಿ. ತಾಳಿದವನು ಬಾಳಿಯಾನು ಎಂಬ ಮಾತು ಸುಳ್ಳಲ್ಲ. ಈ ಮೇಲಿನ ಎಲ್ಲಾ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.